ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೆಯದಾಗಲಿ, ನನಗೂ ಒಳ್ಳೇದು ಮಾಡು ತಂದೆ. ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ಸ್ನೇಹಿತರೆ, ಇದೇ ನೆಕ್ಸ್ಟ್ ಮಂತು ಆಗಸ್ಟ್ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಸಂಭ್ರಮದ ಹಬ್ಬವನ್ನು ಆಚರಿಸಲಾಗಿದೆ. ಅವತ್ತಿನ ದಿನದಲ್ಲಿ ರಾಯರ ಮಠಕ್ಕೆ ನಾನಾ ರೀತಿಯಲ್ಲಿ ಅಭಿಷೇಕ ಮಾಡಿ ನಾನಾ ರೀತಿಯಲ್ಲಿ ಅಲಂಕಾರವನ್ನು ಮಾಡಿರುತ್ತಾರೆ ಸ್ನೇಹಿತರೆ. ಅವತ್ತಿನ ದಿನ ರಾಯರು ಕಣ್ಣು ಬಿಟ್ಟು ಕುಳಿತಿರುತ್ತಾರೆ. ರಾಯರೇ ದೇವರು, ದೇವರು ದೇವರ ಹತ್ರ ಜಪ ಮಾಡುತ್ತಾ ನಮಗೋಸ್ಕರ ಕುಳಿತಿದ್ದಾರೆ ಸ್ನೇಹಿತರೆ. ನನ್ನನ್ನು ನಂಬಿಕೊಂಡು ಬಂದಂಥ ಭಕ್ತಾದಿಗಳು ಆನಂದವಾಗಿರಲಿ ಅಂತ ರಾಯರ ಹತ್ರ ಜಪ ಮಾಡುತ್ತವನ್ನು ಕುಳಿತಿದ್ದಾರೆ ಸ್ನೇಹಿತರೆ. ಯಾಕಂದರೆ ರಾಯರ ಪಟ್ಟಿರೋ ಅಷ್ಟೊಂದು ಕಷ್ಟ. ಒಂದು ಹೊತ್ತು ಊಟ ಮಾಡಿ ನಾಲ್ಕು ವರ್ಷ ಉಪವಾಸ ಬರ್ತಾಯಿದ್ರು. ಬರೀ ಒಂದು ಹೊತ್ತು ಒಂದು ಹೊತ್ತು ಊಟ ಮಾಡಿ ನಾಲ್ಕು ವರ್ಷ ಸ್ನೇಹಿತರೆ. ಯಾಕಂದರೆ ಅಷ್ಟು ಬಡತನದಿಂದ ಬಂದಂಥ ರಾಯರು ಅವರು ದೇವರು ದೇವರಾಗೇ ಉಳಿದ್ರು ಸ್ನೇಹಿತರೆ. ದೇವರು ದೇವರ ಹತ್ರ ಜಪ ಮಾಡುತ್ತಾ ನಮಗೋಸ್ಕರ ಕುಳಿತಿದ್ದಾರೆ. ಅಂದರೆ ಆ ಕಷ್ಟ ನನ್ನಲ್ಲೇ ಮುಕ್ತಿಯಾಗಲಿ, ನನ್ನನ್ನು ನಂಬಿಕೊಂಡು ಬಂದಂಥ ಭಕ್ತಾದಿಗಳು ಯಾರೂ ಉಪವಾಸ ಹೋಗಬಾರ್ದು, ಎಲ್ಲರೂ ಆನಂದವಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಲಿ ಅಂತ ರಾಯರ ಮಠದಲ್ಲಿ ಇವತ್ತಿಗೂ ಪ್ರಸಾದ ಸಿಗ್ತಾ ಇದೆ ಸ್ನೇಹಿತರೆ. ಕೊನೆಯದಾಗಿ ಲಾಸ್ಟಲ್ಲಿ ಮೊಸರನ್ನೂ ಕೊಡ್ತಾರೆ. ಆ ಮೊಸರನ್ನ ತಿಂದು ಹೊಟ್ಟೆಯನ್ನು ತಂಪವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ಯಾಕಂದರೆ ರಾಯರು ನಮ್ಗೆ ಕೊಟ್ಟಿರೋ ಅದು ಮಾಡಿರೋಂಥ ಆಶೀರ್ವಾದ ಸ್ನೇಹಿತರೆ. ನಾನು ನಿಮ್ಗೆ ಲಾಸ್ಟ್ ವೀಕ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ರಾಯರ ಹತ್ರ ನಾವೇನು ಕೇಳ್ತೀವಿ, ರಾಯರ ಹತ್ರ ಒಬ್ಬರು ಭಕ್ತರು ನಮ್ಮ ಬೆಂಗಳೂರಿರತಕ್ಕಂಥ ಜಯನಗರದಲ್ಲಿ ರಾಯರ ಮಠಕ್ಕೆ ಪ್ರತಿ ಗುರುವಾರಕ್ಕೊಮ್ಮೆ ನಾಲ್ಕರಿಂದ ಐದು ಸಾವಿರ ಜನ ಭಕ್ತಾದಿಗಳು ಬರ್ತಾರೆ. ನಾಲ್ಕರಿಂದ ಐದು ಸಾವಿರ ಜನ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಬರ್ತಾರೆ ಸ್ನೇಹಿತರೆ. ಅವರು ಒಬ್ಬರು ಭಕ್ತರು ಏನು ಕೇಳ್ಕೊಂಡಿದ್ರು, ನಾನು ಒಂಬತ್ತು ವಾರ ವೆಜಿಟೇಬಲ್ ಕೊಡಿಸ್ತೀನಿ ಅಂತ ಕೇಳ್ಕೊಂಡಿದ್ರು ರಾಯರ ಹತ್ರ. ಒಂಬತ್ತು ವಾರ ಕೊಡಿಸ್ತೀನಿ ಅಂತೇಳಿ ಇವತ್ತಿಗೆ ತೊಂಬತ್ತೈದನೇ ವಾರ ಆಗೈತೆ ಸ್ನೇಹಿತರೆ. ಒಂಬತ್ತು ವಾರ ಕೊಡಿಸ್ತೀನಿ ಅಂತಂದವರು ತೊಂಬತ್ತೈದನೇ ವಾರ ಆಗಿದೆ ಇವಾಗ ಕೊಡಿಸ್ತಾ ಇರೋದು. ಅಂದರೆ ರಾಯರು ನಾವೇನು ಕೊಡ್ತೀವಿ ಅದನ್ನು ಯಾವುದೂ ಇಟ್ಕೊಳಂಗಿಲ್ಲ ಸ್ನೇಹಿತರೆ. ಅದ್ರ ಜೊತೆ ಇನ್ನೂ ಹತ್ತು ಪಟ್ಟು ಸೇರಿಸಿ ನಮಗೆ ವಾಪಸ್ ಕೊಡ್ತಾರೆ. ಆ ಶಕ್ತಿಯನ್ನು ನಮಗೆ ತುಂಬುತ್ತಾರೆ ಸ್ನೇಹಿತರೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ನೀವೇನಾದರೂ ಸಂಕಲ್ಪನೆ ಮಾಡಿಕೊಂಡು ರಾಯರ ಮಠಕ್ಕೆ ಸೇವಾ ಕೌಂಟ್ರ್ನಲ್ಲಿ ಹತ್ತಿರದಲ್ಲಿ ರಾಯರ ಮಠ ಇರತಕ್ಕಂಥ ಮಠಕ್ಕೆ ಹೋಗಿ ಸೇವಾ ಕೌಂಟ್ರ್ನಲ್ಲಿ ವಿಚಾರಿಸಿ ನೀವೇನು ಸಂಕಲ್ಪನೆ ಮಾಡಿಕೊಂಡು ರಾಯರಿಗೆ ಕೊಡಿಸ್ತೀರಾ ಅದು ನಿಮಗೆ ಖಂಡಿತ ಅನುಗ್ರಹ ಮಾಡ್ತಾರೆ. ಯಾವ ಥರ ಸೇವೆ ಅಂದರೆ ಸ್ನೇಹಿತರೆ, ಲಕ್ಷಾಂತರ ಜನರು ಬರ್ತಾರೆ. ಹದಿನೆಂಟನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ರಾಯರ ರಾಯರ ಮಠಕ್ಕೆ ಲಕ್ಷಾಂತರ ಜನರು ಬರ್ತಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ. ಒಗ್ಗಟ್ಟಿನಲ್ಲಿ ನಾವು ಏನೇನು ಬೇಕಾದರೂ ಸಾಧಿಸ್ಬೋದು ಸ್ನೇಹಿತರೆ.
ಅದಕ್ಕೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ರಾಯರ ಹತ್ರ ಹೋಗಿ, ರಾಯರ ಮಠಕ್ಕೆ ಹೋಗಿ ಸೇವಾ ಕೌಂಟ್ರ್ನಲ್ಲಿ ವಿಚಾರಿಸಿ ಅಕ್ಕಿ, ಸಕ್ಕರೆ, ಬೆಲ್ಲ, ತುಪ್ಪ, ಎಣ್ಣೆ ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಸಂಕಲ್ಪನೆ ಮಾಡಿ ರಾಯರಿಗೆ ಕೊಡಿ. ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ನೀವು ಒಂದು ಸಲ ಕೊಟ್ಟರೆ ರಾಯರು ಹತ್ತು ಪಟ್ಟು ನಿಮಗೆ ಕೊಡ್ತಾರೆ. ಆದರೆ ನಂಬಿಕೆ ಇರಲಿ ಸ್ನೇಹಿತರೆ, ನಂಬಿಕೆ ಜೊತೆಯೇ ತಾಳ್ಮೆ ಇರಲಿ. ನಂಬಿಕೆ ತಾಳ್ಮೆ ಇತ್ತು ಅಂದರೆ ಸ್ನೇಹಿತರೆ, ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಇದೆ. ಇವಾಗ ನಾವು ಮನೆಯಲ್ಲಿ ಕೂತ್ಕೊಂಡು ಇಡೀ ಪ್ರಪಂಚವನ್ನೇ ನೋಡ್ಬೋದು. ಆದರೆ ಆವಾಗಿನ ಟೈಮಲ್ಲಿ ಹಾಗಲ್ಲ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ, ಏನೂ ಇರಲಿಲ್ಲ. ಆದರೆ ನಂಬಿಕೆ ಇತ್ತು. ರಾಯರ ಮೇಲೆ ನಂಬಿಕೆ, ತಾಳ್ಮೆ ಇವೆರಡೂ ಇಟ್ಕೊಂಡು ರಾಯರ ಹತ್ರ ಕೇಳಿದವರು ಲಕ್ಷಾಂತರ ಜನರು ಸ್ನೇಹಿತರೆ ಕೋಟ್ಯಾಧಿಪತಿಯಾಗಿದ್ದಾರೆ. ಲಕ್ಷಾಂತರ ಜನರು ಕೋಟ್ಯಾಧಿಪತಿ ಆಗಿದ್ದಾರೆ ಅಂದರೆ ತಾಳ್ಮೆ, ನಂಬಿಕೆ ಇವೆರಡೂ ಇತ್ತು ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಯನ್ನು ಕಾಣ್ತೀರ ಸ್ನೇಹಿತರೆ. ರಾಯರು ಇದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿಬಿಡುತ್ತಾರೆ. ಅದಕ್ಕೆ ಸ್ನೇಹಿತರೆ, ನಿಮ್ಮ ಕೈಲಿ ಸಾಧ್ಯವಾದಷ್ಟು ರಾಯರ ಹತ್ತಿರದಲ್ಲಿ ರಾಯರ ಮಠಕ್ಕೆ ಹೋಗಿ ಹದಿನೆಂಟನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕಿನವರೆಗೂ ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇರ್ತಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಏನು ಬೇಕಾದರೂ ನಾವು ಮಾಡ್ಬೋದು ಸ್ನೇಹಿತರೆ. ನಮ್ಮ ಕೈಲಿ ಸಾಧ್ಯವಾದಷ್ಟು ಅಕ್ಕಿ, ಬೆಲ್ಲ, ತುಪ್ಪ ಒಂದೇನಾದರೂ ಸಂಕಲ್ಪನೆ ಮಾಡಿಕೊಂಡು ರಾಯರ ಹತ್ರ ನಾವು ಕೊಡಿಸೋದ್ರಿಂದ ನಮಗೆ ಖಂಡಿತ ಅನುಗ್ರಹ ನೀಡ್ತಾರೆ. ಒಂದು ಸಲ ಕೊಡಿಸಿದರೆ ಹತ್ತು ಪಟ್ಟು ನಮಗೆ ರಾಯರು ಕೊಡ್ತಾರೆ. ಇದಕ್ಕೆ ಗ್ಯಾರಂಟಿ ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಅದೇ ಗ್ಯಾರಂಟಿ ಸ್ನೇಹಿತರೆ. ಒಂಬತ್ತು ವಾರ ಕೊಡಿಸಿದ್ದು ತೊಂಬತ್ತೈದು ವಾರ ಆಗಿದೆ ವೆಜಿಟೇಬಲ್ ಕೊಡಿಸ್ತಾ ಇರೋದು ಆ ವ್ಯಕ್ತಿ. ಅದಕ್ಕೆ ನಂಬಿಕೆ ಇರಲಿ ಸ್ನೇಹಿತರೆ. ಈ ವಿಡಿಯೋನ ನಾನು ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಲ್ಲ, ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಸಂಬಂಧಿಕರಿಗೆ ಶೇರ್ ಮಾಡಿ. ಈ ಶೇರ್ ಮಾಡೋದ್ರಿಂದ ಅವರು ಬಂದು ಅವರು ಸಂಕಲ್ಪನೆ ಮಾಡಿಕೊಂಡು ರಾಯರ ಹತ್ರ ಅವರು ಕೊಡಿಸ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಆದಷ್ಟು ಬೇಗ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ.